ಡಿಗ್ರಿ ಕಂಪ್ಲೀಟ್ ಆಗೈತೆ, ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ.
ಡಿಗ್ರಿ ಕಂಪ್ಲೀಟ್ ಆಗೈತೆ, ಮಾಡಿದ್ದೀರಾ.
ಹಾಂ ಸರ್.
ಫಸ್ಟ್ ಆಫ್ ಆಲ್ ದೇವಸ್ಥಾನಕ್ಕೆ ಏನಕ್ಕೆ ಹೋದೆ ಅಂತ
ಅದೇ ಸರ್, ಇದು ಜಮ ಅವಾಗಿಂದ.
ರೀ.
ಹಾಂ
ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಮತಾಂತರ ಸಮಾವೇಶ ಮಾಡ್ತಾರೆ. ದೇವಸ್ಥಾನ ದೇವಸ್ಥಾನಗಳಿಗೆ ನಮ್ಮವ್ರು ಹೋಗ್ಬಾರ್ದು, ನಮ್ಮವ್ರನ್ನ ಇಡೀ ಇದನ್ನ ಹಿಂದೂ ಧರ್ಮ ಅಂತ ಹೇಳ್ಬಿಟ್ಟು ನಮ್ಮವ್ರನ್ನ ತುಳ್ದಾಕಿದ್ದಾರೆ, ನೀವು ಹೋಗ್ಬಾರ್ದು, ಹೋದ್ರೂ ಅವ್ರು ಸೇರ್ಸಲ್ಲ ಅಂತ ಅವಮಾನಗಳೆಲ್ಲ ಪಡೋ ಬದಲು ಏನಕ್ಕೆ ಹೋಗ್ಬೇಕು ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಅವರೇ ಹೇಳ್ತಾರಪ್ಪ. ಅಂಬೇಡ್ಕರ್ ಅವರೇ ಹಿಂದೂ ಧರ್ಮನ ಬಿಟ್ಟು ಬೌದ್ಧ ಧರ್ಮಕ್ಕೆ ಮತಾಂತರ ಆಗ್ತಾರಪ್ಪ. ನೀನು ಓದ್ಕೊಂಡಿರೋ ಅಂತವನು ಏನಕ್ಕೆ ಹೋದೆ ದೇವಸ್ಥಾನಕ್ಕೆ? ಅವ್ರು ನಮ್ಮನ್ನು ಸೇರ್ಸಲ್ಲ ನೋಡ್ರಿ. ಎಲ್ಲ ಕಡೆನೂ ಸಮಾನ ಅವಕಾಶ ನಮ್ಗೆ ಕೊಡ್ಲೇಬೇಕು, ಎಲ್ಲ ಕಡೆನೂ ಸಮಾನ ಅವಕಾಶ ಐತೆ, ಇಲ್ಲ ಅಂತ ನಾನು ಹೇಳಲ್ಲ.
ಹಾಂ ಸರ್.
ಈಗ ನಿಮ್ಮ ತಾಯಿ ಹೋದ್ರೆ ತಪ್ಪಿಲ್ಲ, ಪಾಪ ಅವ್ರಿಗೆ ಗೊತ್ತಿಲ್ಲ, ನೀನು ಓದ್ಕೊಂಡಿರೋನಲ್ಲ, ಏನಕ್ಕೆ ಹೋಗ್ಬೇಕು ದೇವಸ್ಥಾನಕ್ಕೆ?
ಹಾಂ ಸರ್. ಅದೇ ಸರ್, ಇವಾಗ ಇದ್ದೂರಾಗಿ ಸಮಾನತೆಗೋಸ್ಕರ ಓಡಾಡ್ಬೇಕಲ್ಲ ಸರ್ ನಾವು.
ಅದು ಸಿ ಸಮಾನತೆ ಬೇರೆ, ದೇವಾಲಯಕ್ಕೆ ಹೋಗೋದು ಬೇರೆ.
ಹಾಂ ಹಾಂ
ಸಮಾನತೆ ಅಂದ್ರೆ ಏನ್ ಗೊತ್ತಾ? ಇವಾಗ ನಿಮ್ಮ ತಾಯಿಗೆ ಆ ಥರ ಆದಾಗ ನೀನು ನಿಂತ್ಕೊಂಡು ಹೋರಾಟ ಮಾಡೋಂಥದ್ದು ಸಮಾನತೆ.
ಹ್ಞೂ.
ನೀನೇ ಅಂಬೇಡ್ಕರ್ ಅವ್ರ ಮಾತನ್ನ ವೈಲೆನ್ಸ್ ಮಾಡಿ ದೇವಸ್ಥಾನಕ್ಕೆ ಹೋಗೋವಂಥದ್ದು ಏನೈತಿ? ಅವ್ರು ನಮ್ಗೆ ಗೌರವ ಕೊಡಲ್ಲನಪ್ಪ, ಆಯ್ತಪ್ಪ. ಇಷ್ಟು ದೊಡ್ಡ ವಿಚಾರ ಇವತ್ತು ಕರ್ನಾಟಕದಲ್ಲೇ ಅತಿ ದೊಡ್ಡ ವಿಚಾರ ಯಾವ್ದಂದ್ರೆ ಮಧುಗಿರಿಯಲ್ಲಿ ನೋಡಿದಂತ ನಿಮ್ಮನ್ನ ಬಹಿಷ್ಕಾರ ಅಂದ್ರೆ ದೇವಾಲಯಕ್ಕೆ ಸೇರಿಸ್ತೀರ ಇರೋಂಥ ವಿಚಾರ ಅಲ್ವಾ? ಯಾವ ಹಿಂದೂ ಪರ ಸಂಘಟನೆಗಳವ್ರು ಬಂದವರಪ್ಪ?